Hey guys, welcome back.
ಜೈ ಮಾದಿಗ. ಬಂಧುಗಳೇ, ಇವತ್ತು ಟಿ ವಿನಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಏನು ನಮ್ಮ ಕರ್ನಾಟಕ ರಾಜ್ಯದ ಗವರ್ನರು ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೆಲವು ಕ್ಲಾರಿಫಿಕೇಶನ್ಸ್ಗೆ ಅಂತ ಸರ್ಕಾರಕ್ಕೆ ಬರೆದಿದ್ದಾರೆ. ಅದು ಪೊಲಿಟಿಕಲಿ ಮೋಟಿವೇಟೆಡ್ ಅನ್ನುವಂಥ ರೀತಿಯಲ್ಲಿ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋದನ್ನ ನಾನು ಗಮನಿಸಿದೆ ಟಿ ವಿನಲ್ಲಿ. ಪ್ರಿಯಾಂಕ್ ಖರ್ಗೆ ಅವರೇ, ಹಿಂದೆ ನಾನು ನೋಡಿದ್ದೆ ನಿಮ್ಮದೊಂದು ಇದೇ ಥರ ಪ್ರೆಸ್ಗೆ ನೀವು ಕೊಟ್ಟಂಥ ಒಂದು ಹೇಳಿಕೆ. ಈ ವಾರ ಲಾ ಎಕ್ಸಾಮಿನೇಷನ್ನಲ್ಲಿ ಟಾಪ್ ಮಾಡಿ ಏನು ಎನ್ ಎಲ್ ಎಸ್ ಇನ್ನೊಂದು ಯಾವುದೋ ಒಂದು ಕಾಲೇಜ್ಗೆ ನಿಮ್ಗೆ ಅಡ್ಮಿಷನ್ ಸಿಕ್ಕಿತ್ತು ಅಂತ. ಇವತ್ತು ನೀವು ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡಿರೋಂಥದ್ದು ಕಾನೂನಿನ ಚೌಕಟ್ಟಲ್ಲಿ ಮಾಡಿದ್ದೀರಾ? ಯಾವತ್ತು ಬರ್ತೀರಾ ಡಿಬೇಟ್ಗೆ? You are also an advocate, I am also an advocate. ಬನ್ನಿ ಡಿಬೇಟ್ ಮಾಡೋಣ. ನೀವು ಒಳ ಮೀಸಲಾತಿ ಏನಂತ ಬೇಸಿಕ್ ಸಬ್ಜೆಕ್ಟೇ ನಿಮ್ಗೆ ಅರ್ಥ ಆಗಲ್ಲ. ಒಳ ಮೀಸಲಾತಿ ಅನ್ನಂಥದ್ದೇನು ಪ್ರತ್ಯೇಕ ಮೀಸಲಾತಿ ತಾನೇ? ಎ ಕೆ ಎ ಡಿ ಎ ಯಲ್ಲಿರಂಥ ಒಲೆ ಸಮಾಜ.